Chintamani ತಾಲೂಕದ ಸಂಬಂಧಿಸಿದಂತೆ ಜನರ ಸಾರ್ವಜನಿಕ ಅಹವಾಲು ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಸಮಯದಲ್ಲಿ ಒಟ್ಟು 45 ಅಹವಾಲು ಅರ್ಜಿಗಳು ಸ್ವೀಕೃತಗೊಂಡಿದ್ದು, ತಹಶೀಲ್ದಾರ್ ಅವರಿಗೆ ಸಂಬಂಧಪಟ್ಟಂತಹ 23 ಅರ್ಜಿಗಳು, ತಾಲೂಕಾ ಪಂಚಾಯತಿಗೆ ಸಂಬಂಧಪಟ್ಟಂತಹ 15 ಅರ್ಜಿಗಳು, ನಗರಸಭೆಗೆ ಸಂಬಂಧಿಸಿದ 1 ಅರ್ಜಿ, ಅರಣ್ಯ ಇಲಾಖೆಗೆ ಸಂಬಂಧಿಸಿದ 1 ಅರ್ಜಿ, ADLRಗೆ ಸಂಬಂಧಿಸಿದ 2 ಅರ್ಜಿಗಳು, ಕೋಆಪರೇಟಿವ್ ಇಲಾಖೆಗೆ ಸಂಬಂಧಪಟ್ಟಂಥ 1 ಹಾಗೂ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ 1 ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ 1, ಒಟ್ಟಿನಲ್ಲಿ 45 ಅರ್ಜಿಗಳು ಸ್ವೀಕೃತಗೊಂಡಿರ್ತವೆ. ಇವುಗಳನ್ನು ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಕಳಿಸಿ ಅವರಿಗೆ ಸಮಯವನ್ನು ನಿಗದಿಪಡಿಸಲಾಗಿದೆ. ಈ ನಿಗದಿತ ಸಮಯದಲ್ಲಿ ಅವರಿಂದ ಉತ್ತರವನ್ನು ಪಡೆದು ಅರ್ಜಿದಾರರಿಗೆ ಹಿಂಬರವು ಕೊಡುವಂತಹ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಇದೇ ಒಂದು ಸಮಯದಲ್ಲಿ ನಾನು ಸಾರ್ವಜನಿಕರಿಗೆ ವಿನಂತಿಸಿಕೊಳ್ಳೋದೇನಂತ ಹೇಳಿದ್ರೆ, ಸರ್ಕಾರಿ ಕಚೇರಿಗಳಲ್ಲಿ ಯಾರಾದರೂ ಈ ಒಂದು ತಮ್ಮ ಕರ್ತವ್ಯವನ್ನು ನಿರ್ವಹಿಸಲಿಕ್ಕೆ ಯಾರಾದರೂ ಲಂಚವನ್ನು ಕೋರಿದಲ್ಲಿ ಅಥವಾ ಏನಾದರೂ ತಮ್ಮ ಬೇಡಿಕೆಗಳ ನಿಟ್ಟಿನಲ್ಲಿ ಅಥವಾ ಕರ್ತವ್ಯದಲ್ಲಿ ನಿರ್ಲಕ್ಷ್ಯತನವನ್ನು ತೋರಿಸಿದಲ್ಲಿ ಅಥವಾ ಯಾವುದಾದ್ರೂ ಸರ್ಕಾರಿ ಕಚೇರಿಗಳಲ್ಲಿ ಕರ್ತವ್ಯ ಲೋಪವನ್ನು ಮಾಡಿದಲ್ಲಿ ಕರ್ನಾಟಕ ಲೋಕಾಯುಕ್ತ ಚಿಕ್ಕಬಳ್ಳಾಪುರಕ್ಕೆ ದೂರನ್ನು ನೀಡಲು ಈ ಮಾಧ್ಯಮದ ಮುಖಾಂತರ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಸುಮಾರು ಜನಕ್ಕೆ ಪರಿಹಾರ ಸಿಕ್ಕಿರ್ಬೋದು, ಪರಿಹಾರ ಸಿಗ್ತದೆ ಅನ್ನುವಂಥ ಅಪೇಕ್ಷೆಯಲ್ಲಿ ಅರ್ಜಿಗಳನ್ನ ಕೊಟ್ಟಂತ ಎಲ್ಲ ದೂರುದಾರರಿಗೂ ಸಹಿತ ವಂದಿಸ್ತಾ, ಮುಖ್ಯವಾಗಿ ಮಾಧ್ಯಮದವರಿಗೆ ಈ ಒಂದು ಸಮಯದಲ್ಲಿ ತಾವು ಸಮಯೋಚಿತವಾಗಿ ಅವರಿಗೆ ಮಾಹಿತಿಯನ್ನು ನೀಡಿದಿರಿ, ಮುಂದಿನ ಸಹಿತ ನೀಡ್ತೀರಿ ಅಂತ ಹೇಳ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಬಂದಂತಹ ಫುಡ್ಗೆ ಸಂಬಂಧಪಟ್ಟಂತ ಅವರಿಗೆ ಪರಿವೀಕ್ಷಕರಿಗೆ ಹಾಗೂ ನಮ್ಮ ಅಟಲ್ ಜಲ ಭೂಜಲ ಯೋಜನೆಯನ್ನು ಕಾರ್ಯಗತಗೊಳಿಸಲಿಕ್ಕೆ ಇದ್ದಂಥ ಅಧಿಕಾರಿಗಳಿಗೆ ಹಾಗೂ ಅವರ NGO ಅವರಿಗೆ ಮತ್ತು ನಮ್ಮ ಈ ಆಯುಕ್ತರಿಗೂ ಸಹಿತ ಹಾಗೂ ತಹಶೀಲ್ದಾರ್ ಅವರಿಗೆ, ಎಕ್ಸಿಕ್ಯೂಟಿವ್ ಆಫೀಸರ್ ಅವರಿಗೂ ಸಹ ವಂದಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.